ಎಲ್ಲಮ್ಮನೆನಬೇಡವೇ ಸಿರಿದೇವಿ ಎಲ್ಲರಮ್ಮನಲ್ಲವೇ, ಎಲ್ಲಮ್ಮನೆನಬೇಡವೇ ಸಿರಿದೇವಿ ಎಲ್ಲರಮ್ಮನಲ್ಲವೇ. ಬಲ್ಲಿದರಾಗಿಪ್ಪ ಬ್ರಹ್ಮಾದ್ಯರಿಗೆಲ್ಲ ಶ್ರೀಲಕುಮಿಯೇ ಅಮ್ಮನಲ್ಲದೆ ಮತ್ತಿಲ್ಲ. ಬಲ್ಲಿದರಾಗಿಪ್ಪ ಬ್ರಹ್ಮಾದ್ಯರಿಗೆಲ್ಲ ಶ್ರೀಲಕುಮಿಯೇ ಅಮ್ಮನಲ್ಲದೆ ಮತ್ತಿಲ್ಲ. ಎಲ್ಲಮ್ಮನೆನಬೇಡವೇ ಸಿರಿದೇವಿ ಎಲ್ಲರಮ್ಮನಲ್ಲವೇ. ಆಲದೆಲೆಯ ಮೇಲೆ ಪರಮಪುರುಷನಂದು ಕಾಲವರಿತು ಬಂದು ಪವಡಿಸಲು, ಆಲದೆಲೆಯ ಮೇಲೆ ಪರಮಪುರುಷನಂದು ಕಾಲವರಿತು ಬಂದು ಪವಡಿಸಲು, ವಾಲಗವನು ಮಾಡಿ ಕೊಂಡಾಡಿ ಜೀವರ ಮೂಲ ಕರ್ಮಗಳಂ ತೀರುವಂತೆ ಮಾಡಿದ. ವಾಲಗವನು ಮಾಡಿ ಕೊಂಡಾಡಿ ಜೀವರ ಮೂಲ ಕರ್ಮಗಳಂ ತೀರುವಂತೆ ಮಾಡಿದ. ಎಲ್ಲಮ್ಮನೆನಬೇಡವೇ ಸಿರಿದೇವಿ ಎಲ್ಲರಮ್ಮನಲ್ಲವೇ. ಬಲ್ಲಿದರಾಗಿಪ್ಪ ಬ್ರಹ್ಮಾದ್ಯರಿಗೆಲ್ಲ ಶ್ರೀಲಕುಮಿಯೇ ಅಮ್ಮನಲ್ಲದೆ ಮತ್ತಿಲ್ಲ. ಎಲ್ಲಮ್ಮನೆನಬೇಡವೇ ಸಿರಿದೇವಿ ಎಲ್ಲರಮ್ಮನಲ್ಲವೇ. ಅಮೋಘ ವೀರ್ಯವ ಗರ್ಭದಿ ಧರಿಸಿತ ಬಮ್ಮಾಂಡವನು ಪೆತ್ತ ಲೋಕಮಾತ. ಅಮೋಘ ವೀರ್ಯವ ಗರ್ಭದಿ ಧರಿಸಿತ ಬೊಮ್ಮಾಂಡವನು ಪೆತ್ತ ಲೋಕಮಾತ. ಸುಮನಸರಿಗೆ ಕಡೆಗಣ್ಣ ನೋಟದಿ ಆ ಮಹಾಪದವಿಯ ಕೊಡುವ ಭಾಗ್ಯವಂತೆ. ಸುಮನಸರಿಗೆ ಕಡೆಗಣ್ಣ ನೋಟದಿ ಆ ಮಹಾಪದವಿಯ ಕೊಡುವ ಭಾಗ್ಯವಂತೆ. ಎಲ್ಲಮ್ಮನೆನಬೇಡವೇ ಸಿರಿದೇವಿ ಎಲ್ಲರಮ್ಮನಲ್ಲವೇ. ಬಲ್ಲಿದರಾಗಿಪ್ಪ ಬ್ರಹ್ಮಾದ್ಯರಿಗೆಲ್ಲ ಶ್ರೀಲಕುಮಿಯೇ ಅಮ್ಮನಲ್ಲದೆ ಮತ್ತಿಲ್ಲ. ಎಲ್ಲಮ್ಮನೆನಬೇಡವೇ ಸಿರಿದೇವಿ ಎಲ್ಲರಮ್ಮನಲ್ಲವೇ.
ಎರಡೊಂದು ಗುಣದಿಂ ಪ್ರವಿಷ್ಟಳಾಗಿ ಜೀವರ ಯೋಗ್ಯತೆಯಂತೆ ಪಾಲಿಪಳ. ಎರಡೊಂದು ಗುಣದಿಂ ಪ್ರವಿಷ್ಟಳಾಗಿ ಜೀವರ ಯೋಗ್ಯತೆಯಂತೆ ಪಾಲಿಪಳ. ಪರಮಪುರುಷ ಶ್ರೀ ವಿಜಯ ವಿಠಲನ್ನ ಕರುಣದಿಂದಲೀ ಅನಂತ ಕಲ್ಪಕೆ ನಿತ್ಯ. ಪರಮಪುರುಷ ಶ್ರೀ ವಿಜಯ ವಿಠಲನ್ನ ಕರುಣದಿಂದಲೀ ಅನಂತ ಕಲ್ಪಕೆ ನಿತ್ಯ. ಪರಮಪುರುಷ ಶ್ರೀ ವಿಜಯ ವಿಠಲನ್ನ ಕರುಣದಿಂದಲೀ ಅನಂತ ಕಲ್ಪಕೆ ನಿತ್ಯ. ಎಲ್ಲಮ್ಮನೆನಬೇಡವೇ ಸಿರಿದೇವಿ ಎಲ್ಲರಮ್ಮನಲ್ಲವೇ. ಬಲ್ಲಿದರಾಗಿಪ್ಪ ಬ್ರಹ್ಮಾದ್ಯರಿಗೆಲ್ಲ ಶ್ರೀಲಕುಮಿಯೇ ಅಮ್ಮನಲ್ಲದೆ ಮತ್ತಿಲ್ಲ. ಎಲ್ಲಮ್ಮನೆನಬೇಡವೇ ಸಿರಿದೇವಿ ಎಲ್ಲರಮ್ಮನಲ್ಲವೇ, ಎಲ್ಲರಮ್ಮನಲ್ಲವೇ, ಎಲ್ಲರಮ್ಮನಲ್ಲವೇ.